ಹಾಯ್ ಹಲೋ ಸ್ನೇಹಿತರೆ, ಸ್ವಾಗತ ಸಂಚಾರಿ ಧ್ವನಿ ಯೂಟ್ಯೂಬ್ ಚಾನಲ್ಗೆ. ನಾನಿವತ್ತು ನಿಮಗೆ ದುನಿಯಾ ವಿಜಯ್ ಸರ್ ಅವ್ರ ಮನೆ ಹೋಗೋ ದಾರಿನ ತೋರಿಸ್ತಿದ್ದೀನಿ. ಇಲ್ಲಿ ನೋಡ್ತಿದ್ದೀರಲ್ಲ ನೀವು, ಇದು ಕೆ ಬಿ ಸರ್ಕಲ್ಲು, ಬನಶಂಕರಿ ಹತ್ರ ಇರೋ ಒಂದು ಕೆ ಬಿ ಸರ್ಕಲ್ಲು. ಹಾಗೆ ಮೇಲ್ಗಡೆ ಬ್ರಿಡ್ಜ್ ಕಾಣಿಸ್ತಿದೆಯಲ್ಲ, ಇದು ಔಟರ್ ರಿಂಗ್ ರೋಡು. ನಾನಿವಾಗ ಕೆ ಬಿ ಸರ್ಕಲ್ನ ಸರ್ವಿಸ್ ರೋಡ್ ಹತ್ರ ಇದ್ದೀನಿ. ನೀವು ನೋಡ್ತಿದ್ದೀರಲ್ಲ, ಇದು ಸರ್ವಿಸ್ ರೋಡು. ಹಾಗೆ ಇಲ್ಲೊಂದು ಲಾರಿ ಹೋಗ್ತಿದೆಯಲ್ಲ, ಆ ಕಡೆ ಹೋದರೆ ನಾವು ನಾಯಂಡಹಳ್ಳಿ ಸರ್ಕಲ್ಲು, ಮೈಸೂರು ಕಡೆ, ಮೈಸೂರು ರೋಡು, ಆನಂತರ ಯಶವಂತಪುರ ಕಡೆ ಹೋಗ್ಬೋದು. ಅಲ್ಲಿ ಮೇಲ್ಗಡೆ ಬೋರ್ಡ್ ಕೂಡ ಹಾಕಿದ್ದಾರೆ ಮೈಸೂರು ರೋಡ್ ಕಡೆ ಅಂತೇಳಿ. ಹಾಗೆ ಈ ಕಡೆ ಹೋದರೆ ನಾವು ಬನಶಂಕರಿ ಸಿಲ್ಕ್ ಬೋರ್ಡ್ ಕಡೆ ಹೋಗೋ ರೋಡು. ಈ ಕಡೆ ನೇರ ಹೋಗೋದ್ರೆ ಬನಶಂಕರಿ ಸಿಲ್ಕ್ ಬೋರ್ಡ್ ಕಡೆ ಹೋಗ್ಬೋದು. ನಾವು ಇವಾಗ ದುನಿಯಾ ವಿಜಯ್ ಸರ್ ಮನೆ ಹೋಗೋದ್ರೆ ಇದೇ ರೋಡಲ್ಲೇ ನಾವು ನೇರ ಹೋಗಬೇಕು. ಬನ್ನಿ ಸ್ನೇಹಿತರೆ, ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಈ ಕೆ ಬಿ ಸರ್ಕಲ್ ಪಕ್ಕದಲ್ಲೇ ಸರ್ವಿಸ್ ರೋಡಲ್ಲಿ ಒಂದು ಇಂಡಿಯನ್ ಪೆಟ್ರೋಲ್ ಬಂಕ್ ಕೂಡ ಇದೆ. ಹಾಗೆ ಇಲ್ಲಿ ಸರ್ಕಲ್ ಇದೆಯಲ್ಲ, ಇದೇ ಸರ್ಕಲಲ್ಲೇ ಇದೆ ಇಂಡಿಯನ್ ಪೆಟ್ರೋಲ್ ಬಂಕು. ಇದೇ ರೋಡಲ್ಲೇ ನಾವು ನೇರವಾಗಿ ಹೋಗ್ಬೇಕು. ಕೆ ಇ ಬಿ ಸರ್ಕಲಿಂದ ದುನಿಯಾ ವಿಜಯ್ ಸರ್ ಮನೆಗೆ ಇವತ್ತಿನ ಪಯಣ. ಈ ರೋಡಲ್ಲಿ ಸ್ವಲ್ಪ ದೂರ ಬರ್ತಿದ್ದಂಗೆ ಒಂದು ಲೆಫ್ಟ್ ಸೈಡಿಗೆ ಒಂದು ಕಾರ್ ಶೋರೂಮ್ ಕೂಡ ಇದೆ, second hand car showroom, Vinayaka cars ಅಂತೇಳಿ. ನೀವು ನೋಡ್ಬೋದು, ಎಲ್ಲ ಯೆಲ್ಲೋ ಬೋರ್ಡ್ ಕಾರ್ಗಳೇ ಇದ್ದಾವೆ. ಹಾಗೆ ಸ್ವಲ್ಪ ಮುಂದಕ್ಕೆ ಬರ್ತಿದ್ದಂಗೆ ಬ್ರಿಡ್ಜಿಂದ ಎಲ್ಲ ಗಾಡಿಗಳು ಬರ್ತಿದ್ದಾವೆ. ಇವು ನಾಯಂಡಹಳ್ಳಿ ಕಡೆಯಿಂದ ಬರ್ತಿರೋ ಗಾಡಿಗಳು. ರೈಟ್ ಸೈಡ್ ಕಾಣಿಸ್ತಿದೆಯಲ್ಲ, ಇವೆಲ್ಲ ನಾಯಂಡಹಳ್ಳಿ ಕಡೆಯಿಂದ ಬರ್ತಿರೋವು. ದುನಿಯಾ ವಿಜಯ್ ಸರ್ ಬಗ್ಗೆ ಹೇಳೋದಾದರೆ, ಇವರು ಈಗ ಕನ್ನಡದ ಬಹು ಬೇಡಿಕೆಯ ನಾಯಕ ನಟರು. ಮುಂಚೆ ಅವರು ಕನ್ನಡ ಚಿತ್ರರಂಗಕ್ಕೆ ನಾಯಕ ನಟನಾಗಿ ಎಂಟ್ರಿ ಕೊಟ್ಟಿದ್ದಲ್ಲ, ಸಣ್ಣ ಪುಟ್ಟ ಪಾತ್ರಗಳನ್ನು ಮಾಡಿದರು. ನೀವು ನೋಡಿರ್ಬೋದು ರಂಗ ಎಸ್ ಎಲ್ ಸಿ. ಇದು ಸುದೀಪ್ ಸರ್ ನಾಯಕ ನಟನಾಗಿ ನಟಿಸಿದ್ದು ರಂಗ ಎಸ್ ಎಲ್ ಸಿ. ಇದರಲ್ಲಿ ಸೈಡ್ ಪಾತ್ರ ಮಾಡಿದರು. ಆನಂತರ ಮೊನಾಲಿಸಾ, ರಿಷಿ, ಹೀಗೆ ಸಾಕಷ್ಟು ಚಿತ್ರಗಳಲ್ಲಿ ಸಣ್ಣ ಪುಟ್ಟ ಪಾತ್ರಗಳನ್ನು ಮಾಡ್ತಿದ್ರು. ಇವರು ಮೊಟ್ಟ ಮೊದಲನೇದಾಗಿ ನಾಯಕ ನಟನಾಗಿ ನಟಿಸಿದ್ದು ದುನಿಯಾ ಚಿತ್ರದ ಮುಖಾಂತರ. ಆ ಚಿತ್ರ ಸೂಪರ್ ಡೂಪರ್ ಆಗಿ ಯಶಸ್ವಿ ಪ್ರದರ್ಶನ ಕಾಣಿತು. ಆನಂತರ ಇವರು ಕನ್ನಡ ಚಿತ್ರರಂಗದಲ್ಲಿ ಒಬ್ಬ ಉತ್ತಮ ನಾಯಕ ನಟನಾಗಿ ನೆಲೆಯೂರ್ತಾರೆ. ಆನಂತರ ಜಂಗ್ಲಿ, ತಾಕತ್ತು, ದೇವರು, ಶಂಕರ್ I P S, Karichirathe, ಹೀಗೆ ಸಾಕಷ್ಟು ಚಿತ್ರಗಳನ್ನು ಇವರು ಹೀರೋ ಆಗಿ ಪಾತ್ರವಹಿಸ್ತಾರೆ. ಇವಾಗ ಇವರು ಕೊನೆಯದಾಗಿ ನಟಿಸಿರುವ ಚಿತ್ರ ಯಾವುದಂದರೆ ಕನ್ನಡದಲ್ಲಿ ಭೀಮಾ. ಈ ಕೊನೆಯದಾಗಿ ಭೀಮಾ ರಿಲೀಸ್ ಆಯಿತು. ಇದು ಕೂಡ ತುಂಬಾ ಯಶಸ್ವಿ ಪ್ರದರ್ಶನ ಕಾಣುತ್ತೆ ಅಂತ ಹೇಳ್ಬೋದು. ಹಾಗೆ ನೀವು ನೋಡ್ಬೋದು, ಕೆ ಇ ಬಿ ಸರ್ಕಲಿಂದ ನೇರವಾಗಿ ಬಂದ ತಕ್ಷಣ ಇದು ಮೊದಲನೇ ಒಂದು ಅಂಡರ್ ಪಾಸ್ ಸಿಗುತ್ತೆ. ಈ ಅಂಡರ್ ಪಾಸಲ್ಲಿ ನಾವು ಲೆಫ್ಟಲ್ಲಿ ಹೋಗಬೇಕು. ಡೌನಲ್ಲಿ ಹೋಗ್ಬಿಟ್ರೆ ಡೈರೆಕ್ಟಾಗಿ ನಾವು ಸಾರಕ್ಕಿ ಸಿಗ್ನಲ್ಲು ಬನಶಂಕರಿ ಹತ್ರ ಹೋಗ್ಬಿಡ್ತೀವಿ. ಆದರೆ ಲೆಫ್ಟಲ್ಲಿ ಮೇಲಕ್ಕೆ ಹೋಗಬೇಕು. ಲೆಫ್ಟಲ್ಲಿ ಬಂದ ತಕ್ಷಣ ಇಲ್ಲಿ ನೋಡ್ಬೋದು, ಫಸ್ಟ್ ಲೆಫ್ಟ್ ಸಿಗುತ್ತೆ. ಆ ಲೆಫ್ಟಲ್ಲಿ ಹೋಗ್ಬಾರ್ದು. ಸೆಕೆಂಡ್ ಲೆಫ್ಟ್ ಕಾಣಿಸ್ತಿದೆಯಲ್ಲ, ಇಲ್ಲಿ ಬೈಕೆಲ್ಲ ಬರ್ತಿದೆಯಲ್ಲ, ಇದೇ ರೋಡಲ್ಲಿ ಹೋಗಬೇಕು.
ಈ ಲೆಫ್ಟ್ ತೊಗೊಂಡ ತಕ್ಷಣನೇ ಇಲ್ಲಿ ಡೌನ್ ಸಿಗುತ್ತೆ ದೊಡ್ಡದಾಗಿ. ಈ ಡೌನಲ್ಲಿ ಎಡಕ್ಕೆ ಎರಡನೇ ಮನೆ ಕಾಣಿಸ್ತಿದೆಯಲ್ಲ, ಇದೇ ನಮ್ಮ ಬ್ಲ್ಯಾಕ್ ಕೋಬ್ರಾ ದುನಿಯಾ ವಿಜಯ್ ಸರ್ ಅವರ ಮನೆ. ನೋಡಿ ಹೇಗಿದೆ ಅನ್ನೋದು ದುನಿಯಾ ವಿಜಯ್ ಸರ್ ಅವರ ಮನೆ. ಇದು second phase, seventh block, second cross, Hosakerehalli ಲೇಔಟಲ್ಲಿ ಬರುತ್ತಿದ್ದು, ಬನಶಂಕರಿ ಹೊಸಕೆರೆಹಳ್ಳಿ ಲೇಔಟು. ನೋಡಿದ್ರಲ್ಲ ಸ್ನೇಹಿತರೆ, ದುನಿಯಾ ವಿಜಯ್ ಸರ್ ಅವರ ಮನೆ ಹೇಗಿದೆ ಅನ್ನೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲನ್ನು ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮಗೂ ಯಾರ್ದಾರು ಸೆಲೆಬ್ರಿಟಿಗಳ ಮನೆ ನೋಡಬೇಕಂತ ಇಷ್ಟ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮುಂದೊಂದು ದಿನ ಅವ್ರ ಮನೆ ಹೋಗೋ ಧೈರ್ಯ ನಾನು ವೀಡಿಯೋ ಮಾಡ್ತೀನಿ. ಇನ್ನು ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.